ಅಲ್ಲೇನು ಅಷ್ಟು ಮೆಟ್ಲುಗಳೇನೂ ಇರಲಿಲ್ಲ, ಈಸಿಯಾಗಿ ಒಳಗಡೆ ಹೋಯ್ತು ವೀಲ್ ಚೇರು. ಫಸ್ಟ್ ಟೈಮ್ ಹೋಗಿದ್ದು ಒಂಥರ ಖುಷಿ ಆಯಿತು. zee ಕನ್ನಡ ಒಂದು ಸ್ಟೇಜ್ ಹತ್ರ ಹೋದಾಗ ಎಷ್ಟು ಖುಷಿ ಆಯಿತು ಅಂದರೆ. ನಾಗಸಂದ್ರದಿಂದ ಮೆಟ್ರೋ ಕಡೆ ಹೋದರೆ ಜಯನಗರದಲ್ಲಿ ಲಾಸ್ಟ್ ಅಷ್ಟೇ, ಅದರಿಂದ ಆಚೆಗೆ ಲಿಫ್ಟ್ ಪ್ರಾಬ್ಲಮ್ ಇದೆ. ಸೊ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಯಿತು. Hi, hello, good morning. So ಬೆಳಗ್ಗೆನೇ ಬಂದಿದ್ದೀನಿ ನಾನು zee ಕನ್ನಡ ಸ್ಟುಡಿಯೋಗೆ. ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ಅಬ್ಬಯ್ಯ ನಾಯ್ಡು ಸ್ಟುಡಿಯೋಗೆ ಬಂದಿದ್ದೀನಿ. ಆ್ಯಕ್ಚುಲಿ ಇದು ಬನಶಂಕರಿಯಿಂದ ಕರೆಕ್ಟಾಗಿ ಒಂದು 5 ಕಿಲೋಮೀಟರ್ ಇದೆ. ಸೊ ಅಲ್ಲಿ ಬಂದರೆ ಲೊಕೇಶನ್ ಗೊತ್ತಾಗಲಿಲ್ಲ, ಅಲ್ಲಿ ಇಲ್ಲಿ ಹುಡ್ಕಾಡಿ ಹುಡ್ಕಾಡಿ ತಡ್ಕಾಡಿ ಹೆಂಗೋ ಬಂದೆ. ಆಮೇಲೆ ಯಾವತ್ತೂ ಬರದೇ ಇರೋಳು ಇಲ್ಲಿಗೆ ಯಾಕಪ್ಪ ಬಂದಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ಬಟ್ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನನಗೆ ಫೇಸ್ಬುಕ್ಕಿಂದ ಪರಿಚಯ ಆದವಂಥವ್ರು, ತುಮಕೂರಲ್ಲಿ ನಾನು ಜ್ಯುವೆಲರಿ ಪರ್ಚೇಸ್ ಮಾಡಿರೋ ಅಂಥವ್ರು, ಅವರಿಗೆ ಕಾಂಟ್ಯಾಕ್ಟ್ ಸಿಕ್ಕಿತ್ತಂತೆ. ಆ್ಯಕ್ಚುಲಿ ಅದು ಒಂದು ಧಾರಾವಾಹಿದು ಒಂದು ಮದುವೆ ಶೂಟಿಂಗ್ ಇತ್ತು, ಶ್ರಾವಣಿ ಸುಬ್ರಹ್ಮಣ್ಯ ಅಂತ. ಸೊ ಅದ್ರದ್ದು ಒಂದು ಎಂಟರ್ಟೈನರ್ ಆಗಿ ಕರೆದಿದ್ರು ಒಂದಷ್ಟು ಜನ ಆಡಿಯನ್ಸ್ನ. ಸೊ ಅದರಲ್ಲಿ ನನ್ನ ಕೇಳಿದರು ನನ್ನ ಫ್ರೆಂಡು ಬರ್ತೀರಾ ಅಂತ. ಸೊ ಅದರಿಂದ ನನಗೂ ಒಂದು ಖುಷಿ ಇತ್ತು. ಯಾರೂ ನೋಡಿಲ್ಲ ಆ್ಯಕ್ಚುಲಿ ಇಲ್ಲಿವರೆಗೂ ನಾನು ಸೀರಿಯಲ್ ಆ್ಯಕ್ಟ್ರುಗಳಾಗಲಿ ಅಥವಾ ಫಿಲಿಮ್ ಆ್ಯಕ್ಟ್ರುಗಳಾಗಲಿ ಯಾರನ್ನೂ ನೋಡಿಲ್ಲ. ನೋಡೋಣ ಒಂದು ಚಾನ್ಸ್ ಅಂತ ಹೋದೆ. ಅಲ್ಲಿ ಬಂದಿರೋರೆಲ್ಲ ಪಂಚೆ ಶರ್ಟು ಸ್ಯಾರೀಸ್ನೇ ಹಾಕೊಬರ್ಬೇಕು ಅಂತ ಹೇಳಿದರು. ಯಾಕಂದರೆ ಅಲ್ಲಿ ಆಡಿಯನ್ಸ್ನ ಒಂದಷ್ಟು ಜನನ ತೋರ್ಸೋಕ್ಕಿದ್ರು ಅವರು. ಸೊ ಅದರಿಂದ ಹೇಳ್ಬೇಕು ಅಂದರೆ ಶೂಟಿಂಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ನಿಜವಾಗ್ಲೂ ರಿಹರ್ಸಲ್ ಮಾಡಬೇಕು ಅವರು. ಮತ್ತೆ ಮತ್ತೆ ಸರಿಯಾಗಿ ಬಂದಿಲ್ಲ ಅಂದರೆ ಒಂದಲ್ಲ ಅಂತ ಒಂದು 5 ಟೇಕ್ ತಗೋಬೇಕಾಗುತ್ತೆ. ಒಂದೊಂದು ಸರಿ ಮಾಡಿದ್ದೇ ಮಾಡಿ ಮಾಡಿ ಅವ್ರಿಗೂ ತಲೆನೂ ಕೆಟ್ಟೋಗ್ಬಿಡುತ್ತೆ ಪಾಪ. ಅವ್ರ ಜೂನಿಯರ್ ಆ್ಯಕ್ಟರ್ಸ್ ಎಲ್ಲ ಬಂದಿದ್ರಲ್ಲ, ಸೊ ಆ ಆರ್ಟಿಸ್ಟ್ಗೆಲ್ಲ ಸ್ವಲ್ಪ ಕಷ್ಟ ನೆನೆಸ್ತಾಯಿತ್ತು. ಯಾಕಂದರೆ ಪದೇ ಪದೇ ಡ್ಯಾನ್ಸ್ ಮಾಡಬೇಕಾಗಿತ್ತು. ಅದು ರೀಟೇಕ್ ತಗೋತಾನೆ ಇದ್ದರು. ಒಂದೊಂದು ಸಾರಿಗೆ ಒಂದೊಂದು ಥರ ಸ್ಟೆಪ್ಸ್ಗಳು ಹೇಳ್ಕೊಡ್ತಾಯಿದ್ರು. ನಿಜವಾಗ್ಲೂ ಶೂಟಿಂಗ್ ಮಾಡೋರ್ದು ಆ ಬ್ಯಾಕ್ ಸೈಡ್ ಇರ್ತಾರಲ್ಲ ಅವರು, ಅಂದರೆ ಕ್ಯಾಮ್ರಾ ಹಿಂದೆಗಡೆ ಕೆಲಸ ಮಾಡೋರು, ಅವ್ರಿಗೂ ಕಷ್ಟ ಇರುತ್ತೆ. ಆ ಕ್ಯಾಮ್ರಾ ಮುಂದೆ ಮಾಡೋರು ಮಾಡಿಬಿಡ್ಬೋದು, ಬಟ್ ಟೆಕ್ನಿಷಿಯನ್ಸು ಆ ಕ್ಯಾಮ್ರಾ ಹಿಂದೆ ನಿಂತು ವರ್ಕ್ ಮಾಡ್ತಾರಲ್ಲ, ನಿಜವಾಗ್ಲೂ ಅವ್ರಿಗೆ ಹ್ಯಾಂಡ್ಸಪ್ ಹೇಳ್ಬೇಕು ನಾವು. ಸಿಕ್ಕಾಪಟ್ಟೆ ವರ್ಕಿಂಗ್ ಇರುತ್ತೆ. ಸೊ ಈ ಫಿಲಿಮ್ ಇಂಡಸ್ಟ್ರೀಲಿ ಮತ್ತು ಎಡಿಟಿಂಗ್ ಇಂಡಸ್ಟ್ರೀಲಿ ಶೂಟಿಂಗು ಮತ್ತು ಕ್ಯಾಮ್ರಾ ವರ್ಕ್ ಮಾಡೋದು ಇದೆಲ್ಲ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ.
ಆ್ಯಕ್ಚುಲಿ ಅಲ್ಲಿ ಯಾರೂ ವೀಡಿಯೋ ಮಾಡೋದಕ್ಕೆ, ಫೋನ್ ತೆಗಿಯೋದಕ್ಕೆ ಬಿಡಲ್ಲ. ನಾನಾದರೂ ಗ್ಯಾಪಲ್ಲಿ ಸೆಂಟ್ರಲ್ಲಿ ಕೂತಿದ್ದೆ, ಅಲ್ಲಿ ಕೆಳಗಡೆ ಕೂತಿದ್ದೆ. ಆ್ಯಕ್ಚುಲಿ ಸ್ಟೇಜ್ ಮೇಲೆ ನಂಗೆ ಹತ್ತಕ್ಕಾಗ್ತಿರ್ಲಿಲ್ವಲ್ಲ, ಸೊ ಈ ಕಡೆ ಕೂತಿದ್ದೆ. ಆಡಿಯನ್ಸ್ ಇದರಲ್ಲಿ ನಂಗೆ ಆಗ್ತಿರ್ಲಿಲ್ಲ ಅಂತ. ಸೊ ಆ ಗ್ಯಾಪಲ್ಲಿ ಒಂದೆರಡು ಕ್ಲಿಪ್ ತಗೋಬಿಟ್ಟೆ. ಅಲ್ಲಿ ಮುಗಿಸಿ ಮೆಟ್ರೋಗೆ ಬರೋ ಅಷ್ಟರಲ್ಲಿ 7:30 ಆಗಿಬಿಟ್ಟಿದೆ ಟೈಮು. ಸೊ ಅಲ್ಲಿಂದ ಹೊರಟು ನಮ್ಮ ಪೂರ್ವಿಗೆ ಒಂದು ಬುಕ್ ಕೊಡಬೇಕಾಗಿತ್ತು. ಸೊ ಮೆಟ್ರೋ ಸ್ಟೇಷನ್ಗೆ ಬಂದರೆ ಈ ಕಡೆ ಬಿ ಎಂಟ್ರೆನ್ಸಲ್ಲಿ ಕ್ಲೋಸ್ ಇದೆ, ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಸೊ ಅದು ಬಿಟ್ಟು ಕೆಂಗೇರಿ ಉಪನಗರಕ್ಕೆ ಹೋಗಿ.
ಈಗಷ್ಟೇ ಬಂದೆ ಅಪ್ಪ, ತಲೆನೋವು ಬಂದ್ಬಿಟ್ಟೈತೆ ನನಗಂತೂ. ಟೈಮ್ ಆಗಲೇ 11 ಹೊತ್ತಾಗಿದೆ. ಆ್ಯಕ್ಚುಲಿ ಅಲ್ಲಿ zee ಕನ್ನಡದೊಂದು ಇದಕ್ಕೆ ಹೋಗಿದ್ದೆ ಪ್ರೋಗ್ರಾಮ್ಗೆ. ಶ್ರಾವಣಿ ಸುಬ್ರಹ್ಮಣ್ಯ ಝೀ ಎಂಟರ್ಟೈನರ್ಗೆ ನಮ್ಮನ್ನು ಕರೆದಿದ್ರು. ಆ್ಯಕ್ಚುಲಿ ನಮ್ಮನ್ನು ಅನ್ನೋದಕ್ಕಿಂತ ನನ್ನ ಫ್ರೆಂಡು ನನಗೆ ಹೇಳಿದರು. ಅವರು ಫೇಸ್ಬುಕ್ ಫಾಲೋವರು ಮತ್ತು ಯೂಟ್ಯೂಬ್ ಫಾಲೋವರನ್ನೇ. ಅವ್ರ ಜೊತೆ ನಾನು ಹೋಗಿದ್ದೆ. ಸೊ ಬೆಳಗ್ಗೆಯಿಂದ ಅಲ್ಲೇ ಇದ್ದು ಒಂಥರ ಪ್ರೋಗ್ರಾಮ್ ಚೆನ್ನಾಗಿತ್ತು. ಫಸ್ಟ್ ಟೈಮು ಶೂಟಿಂಗೆಲ್ಲ ನೋಡಿರಲಿಲ್ಲ ನಾನು. ನೋಡಿದಾಗ ಒಂಥರ ಖುಷಿ ಆಯಿತು. ಅಲ್ಲೇ ಇದ್ದು ನಮ್ಮ ಪೂರ್ವಿ ಬೇರೆ ಒಂದು ಬುಕ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಏನೋ ಓದಿ ದಬಾಕ್ಬಿಡೋ ನನಗೆ ಒಂದಷ್ಟು ಬುಕ್ ತಗೊಂಡು ಬಂದವನೆ, ತೆಗೆದು ಒಂದು ಬುಕ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ಟವನೆ. ಸುಮ್ಮನೆ ಟೈಮ್ ವೇಸ್ಟ್. ಅಲ್ಲೇ ಆ ಪ್ರೋಗ್ರಾಮ್ ಮುಗಿಯೋ ಅಷ್ಟರಲ್ಲಿ ಟೈಮ್ ಆಗಿಬಿಡ್ತು. ಆ ಪ್ರೋಗ್ರಾಮ್ ಮುಗಿಲೇ ಇಲ್ಲ, 11 ಗಂಟೆವರೆಗೂ ಇತ್ತಂತೆ. ಯಪ್ಪ, ಬೆಳಗ್ಗೆ ಹೋಗಿರೋದು ನಾವು 8 ಗಂಟೆಯಲ್ಲಿ. 8 ಗಂಟೆ ಮನೆಗೆ ಬಿಟ್ಟಾಗ ನಾನು ಅಲ್ಲಿ ಹೋದರೆ ಕರೆಕ್ಟಾಗಿ 10 ಗಂಟೆ ಅಷ್ಟರಲ್ಲಿ ರೀಚ್ ಆಗಿದ್ದೆ. ಸೊ ಪ್ರೋಗ್ರಾಮ್ ಒಂದು 10:30 11 ಗಂಟೆ ಈ ಥರ ಸ್ಟಾರ್ಟ್ ಆಗಿದ್ದು. ಸೊ ಅದು ಶೂಟಿಂಗ್ ಇದೆಯಲ್ಲ, ಪದೇ ಪದೇ ಅದು ಸರಿಯಾಗಿ ಟೇಕ್ ಆಗಿಲ್ಲ ಅಂದರೆ ಪದೇ ಪದೇ ಮಾಡಿಸ್ತಾರೆ ಅದೇ ಕೆಲಸನ. ಸೊ ಹಂಗಾಗಿ ಟೈಮ್ ತುಂಬ ತಗೊಳುತ್ತೆ. ಪಾಪ ಅವರು ಎಡಿಟಿಂಗು ಇದೆಲ್ಲ ಮಾಡಬೇಕಾಗುತ್ತಲ್ಲ, ಸೊ ಶೂಟಿಂಗ್ಗೆ ತುಂಬ ಟೈಮ್ ತಗೊಳುತ್ತೆ. ಸೊ ಇದೆಲ್ಲ ನಿಜವಾಗ್ಲೂ ಫಸ್ಟ್ ಟೈಮ್ ಕಣ್ಣಿಂದ ನೋಡಿದ್ದು. ಬಟ್ ಬೆಟರ್ ಅಲ್ಲೇನು ಅಷ್ಟು ಮೆಟ್ಲುಗಳೇನೂ ಇರಲಿಲ್ಲ, ಈಸಿಯಾಗಿ ಒಳಗಡೆ ಹೋಯ್ತು ವೀಲ್ ಚೇರು. ಫಸ್ಟ್ ಟೈಮ್ ಹೋಗಿದ್ದು ಒಂಥರ ಖುಷಿ ಆಯಿತು. zee ಕನ್ನಡ ಒಂದು ಸ್ಟೇಜ್ ಹತ್ರ ಹೋದಾಗ ಎಷ್ಟು ಖುಷಿ ಆಯಿತು ಅಂದರೆ, ಕೆಲವೊಬ್ರನ್ನ ಹತ್ರದಿಂದ ನೋಡಿದೆ, ಅದಕ್ಕೆ ತುಂಬಾ ಖುಷಿ ಆಯಿತು. ಇವಾಗ ನಮ್ಮ ಪೂರ್ವಿಗೆ ಬುಕ್ ಕೊಟ್ಬಿಟ್ಟು ರಿಟರ್ನ್ ಬರೋ ಹೊತ್ತಿಗೆ ಇಷ್ಟೊತ್ತಾಗ್ಬಿಟ್ಟಿದೆ. ಪಾಪ ಊಟ ಕೂಡ ಕಾಯ್ಕೊಂಡಿದ್ರು ಅನಿಸುತ್ತೆ, ಇವಾಗ ಬಂದು ಕೊಟ್ಬಿಟ್ಟು ಹೋಗಿದ್ದಾರೆ. ಏನು ಊಟ ಕೊಟ್ಟಿದ್ದಾರೆ ನೋಡ್ಬಿಟ್ಟು ಊಟ ಮಾಡಬೇಕು, ಹೊಟ್ಟೆ ಹಸ್ಬಿಟ್ಟೈತೆ. ಮೊದಲು ಮಲ್ಕೋಬೇಕು, ತಲೆನೋವು ಬಂದೈತೆ ನನಗಂತೂ.
ಮುದ್ದೆ ಸಾಂಬಾರು ಕೊಟ್ಟಿದ್ದಾರೆ, ಪಲ್ಯ ಕೂಡ ಕೊಟ್ಟಿದ್ದಾರೆ. ಊಟ ಮಾಡಿ ಮಲಗಬೇಕು, ಆಗಲೇ 11:30 ಟೈಮು. ಅಲ್ಲೇ ಊಟದ ವ್ಯವಸ್ಥೆನೂ ಕೂಡ ಆಡಿಯನ್ಸ್ಗೆ ಮಾಡಿದರು. ಸೊ 3 ಟೈಮು ಊಟದ ವ್ಯವಸ್ಥೆ ಇತ್ತಂತೆ. ನಾನು ಬೆಳಗ್ಗೆ ಟಿಫನು ಮತ್ತು ಮಧ್ಯಾಹ್ನ ಊಟ ಅಲ್ಲೇ ತಿಂದಿದ್ದು. ಸೊ ನನಗೆ ನಿಜವಾಗ್ಲೂ ಇವತ್ತವರೆಗೂ ಯಾರ ಜೊತೆನೂ ಫೋಟೋ ತೆಗೆಸ್ಕೊಂಡಿಲ್ಲ. ಬಟ್ ಇವ್ರು ನೋಡಿ, ನಮ್ಮ ಅಪ್ಪನ ಕಾಲದ ಹೀರೋ ಇವರು ಆ್ಯಕ್ಚುಲಿ. ಇವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡು ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಕಣ್ಣಿಂದ ಎಲ್ಲನೂ ನೋಡಿದೆ, ತುಂಬ ಖುಷಿನೂ ಆಯಿತು.